ಎಲ್ರಿಗೂ ಸಹ ನಮಸ್ತೆ. ಅನುಬಂಧ ಅವಾರ್ಡ್ ಅಂದರೆ ಎಲ್ರಿಗೂ ಸಹ ತುಂಬ ಇಷ್ಟವಾದಂತಹ ಅವಾರ್ಡ್ ಫಂಕ್ಷನ್ ಅಂತ ಹೇಳ್ಬೋದು. ವರ್ಷ ಪೂರ್ತಿ ಕೆಲಸವನ್ನು ಮಾಡಿ ಆ ಕೆಲಸಕ್ಕೆ ಪ್ರತಿಫಲ ಸಿಗುತ್ತೆ ಅಂತ ಹೇಳಿ ವೆಯ್ಟ್ ಮಾಡಿ ಆ ಪ್ರತಿಫಲ ಸಿಕ್ಕಾಗ ಸಿಗುವಂತಹ ಕ್ಷಣ, ಆ ನಮ್ಮ ಕಲೆಗೆ ಗೌರವ ಕೊಡುವಂತಹ ಒಂದು ವೇದಿಕೆ ಅದೇ ಅನುಬಂಧ. ಅನುಬಂಧ ಅಂದರೆ ಪ್ರತಿಯೊಬ್ಬರಿಗೂ ಸಹ ತುಂಬ ಪಂಚಪ್ರಾಣ. ಹಾಗಾದರೆ ಈ ಅನುಬಂಧ ಅವಾರ್ಡನ್ನು ಯಾರ್ಯಾರು ಪಡ್ಕೊಂಡಿದ್ದಾರೆ, ಅವರ ಲೀಸ್ಟ್, ವಿನ್ನರ್ ಲೀಸ್ಟನ್ನು ಹೇಳ್ತಾ ಹೋಗೋಣ. ಮನೆ ಮೆಚ್ಚಿದ ಅಪ್ಪ ಜೀವ, ಜನ ಮೆಚ್ಚಿದ ಹೊಸ ಪರಿಚಯ ಕರ್ಣ, ಮನೆ ಮೆಚ್ಚಿದ ಸೊಸೆ ಭಾಗ್ಯ, ಉತ್ತಮ ಕತೆ ಚಿತ್ರಕತೆ ವಿಶಾಲ ರಾಜ್, ಜನ ಮೆಚ್ಚಿದ ಎಂಟರ್ಟೈನರ್ ಕಾರ್ತಿಕ್ ಮಹೇಶ್, ಜನ ಮೆಚ್ಚಿದ ಸ್ಟೈಲ್ ಐಕಾನ್ ಕರ್ಣ, ಜನ ಮೆಚ್ಚಿದ ಕಾಮಿಡಿಯನ್ ಕಾರ್ತಿಕ್, ಜನ ಮೆಚ್ಚಿದ ಜೋಡಿ ಚಾರು ರಾಮಾಚಾರಿ, ಜನ ಮೆಚ್ಚಿದ ಶಕುನಿ ತಾಂಡವ್, ಮನೆ ಮೆಚ್ಚಿದ ದಂಪತಿ ಲಕ್ಷ್ಮಿ ಹಾಗೂ ವೈಷ್ಣವ್, ಮನೆ ಮೆಚ್ಚಿದ ಸಹೋದರಿ Pooja. Best rated fiction show Bhagyalakshmi. ಉತ್ತಮ ಧಾರ್ಮಿಕ ದರ್ಶನ ಶ್ರೀ ವಿದ್ಯಾಶಂಕರನಾಥ ಸರಸ್ವತಿ. ಮನೆ ಮೆಚ್ಚಿದ ಅಳಿಯ ವೈಷ್ಣವ್. ಮನೆ ಮೆಚ್ಚಿದ ಸಹೋದರಿ ಪೂಜಾ ಅವರಿಗೆ ದೊರಕಿರುವಂಥದ್ದು. ಉತ್ತಮ ನಿರ್ದೇಶನ ಯಶವಂತ್ ಪಾಂಡು. ಉತ್ತಮ ನಿರ್ದೇಶನ ಹರೀಶ್ ಪುಟ್ಟಣ್ಣ. ಜನ ಮೆಚ್ಚಿದ ಶಕುನಿ ತಾಂಡವ್. ಜನ ಮೆಚ್ಚಿದ ಜೋಡಿ ಚಾರು ಹಾಗೂ ರಾಮಾಚಾರಿ. ಮನೆ ಮೆಚ್ಚಿದ ಮಾವ ನಾರಾಯಣಚಾರ್. ಜನ ಮೆಚ್ಚಿದ ಹೊಸ ಪರಿಚಯ ವರ್ತೂರ್ ಸಂತೋಷ್. ಕಲರ್ಸ್ ಕನ್ನಡಿಗ ಶ್ರೀ ಶ್ರೀಧರ್ ಎಸ್ ಚಕ್ರವರ್ತಿ. ಜನ ಮೆಚ್ಚಿದ ಎಂಟರ್ಟೈನರ್ ಪ್ರಿಯಾಂಕಾ ಕಾಮತ್. ಜನ ಮೆಚ್ಚಿದ ಯೂತ್ ಐಕಾನ್ ಸಂಗೀತ. ಮನೆ ಮೆಚ್ಚಿದ ಮಗ ಅಪ್ಪು. ಮನೆ ಮೆಚ್ಚಿದ ಮಗ ಸುಶಾಂತ್. ಜನ ಮೆಚ್ಚಿದ ನಾಯಕ ರಾಮಾಚಾರಿ. ಜನ ಮೆಚ್ಚಿದಂತಹ ನಾಯಕಿ ವಿನ್ನರ್ ಭಾಗ್ಯ. ಜನ ಮೆಚ್ಚಿದ ಸಂಸಾರ ರಾಮಾಚಾರಿ. ನಾವು ಹೇಳಿರುವಂತಹ ಎಲ್ಲ ಅವಾರ್ಡ್ಗಳು ಸಹ 2025ನೇ ಇಸವಿಯಲ್ಲಿ ಸಿಕ್ಕಂತಹ ಅವಾರ್ಡ್ ಫಂಕ್ಷನ್ ಆಗಿರುತ್ತೆ. ಈಗ 2026ರ ಶುರುವಿನಲ್ಲಿ ಯಾರ್ಯಾರಿಗೆ ಯಾವ ಯಾವ ಅವಾರ್ಡ್ ಸಿಕ್ಕಿದೆ, ದೊರಕುತ್ತೆ ಅಂತ ಹೇಳಿ ಇವತ್ತು ಮತ್ತು ನಾಳೆ ಸಿಗುತ್ತೆ. ಪೂರ್ತಿ ಡೀಟೇಲ್ಸನ್ನು ಆದಷ್ಟು ಬೇಗ ನಮ್ಮ ಚಾನಲಲ್ಲಿ ಅಪ್ಲೋಡ್ ಮಾಡ್ತೀವಿ. ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.